ಹತ್ತವಾರ ಹೀರೋ ಹೊಂಡ ತೋರಿಸುತ್ತ ಇಂಗ್ಲೇಂಡ, ಹುಡುಗಿ ಅದಿಯ ಬಾಳವಾಂಡ ನಾನಂತೂ ಜಗದ ಮಂಡ, ಹುಡುಗಿ ಅದಿಯ ಬಾಳವಾಂಡ ನಾನಂತೂ ಜಗದ ಮಂಡ.
ಉಂಡ ಎಲ್ಲೈತಿ ನಿಂದು? ಹತ್ತಾಕ ನಾ ರೆಡಿನೇ ಅದೀನಿ. ಎರಡು ದಿನ ಎಟ್ ಹತ್ತಿಸ್ಕೋತಿ ಹತ್ತಿಸ್ಕೋ, ಎಟ್ ಇಳಿಸ್ತಿ ಇಳಿಸು. ಏನ? ಏ ಬ್ಯಾಡ ಬಿಡ್ರಿ. ಏ ಥಾಂಬ್ರೆ ಪೊರ್ಗ ಥಾಂಬ.
ಯಾಕೆ ಸಾಕು ಮಾಡಿದೆ?
ಅಲ್ಲ ದೋಸ್ತ, ಈ ಸದ್ದ ನಾ ಇಲ್ಲಿಗೆ ಜಗ್ಗಾಗ ನಿಂತರ ಕಮಿಟಿ ಅವರು ನಿನಗೂ ಹೊಡಿತಾರ, ನನಗೂ ಹೊಡಿತಾರ. ಹಂಗಾದ್ರ ಇಷ್ಟು ಹುರುಪೈತೆ. ಹಂಗಾದ್ರ ನಮ್ ಪೂಜಾರಿ ಅವ್ರ ಸಂಘ ಹಾಡ್ತೀನಿ ಕೇಳ. ಗಂಡದ ಗೆಳೆಯಗ ಇಟ್ಟ ತೋಗಿ ನೀ ಒಂದೇ ತಗಡ್ಯಾಗ, ಗಂಡದ ಗೆಳೆಯಗ ಇಟ್ಟ ತೋಗಿ ನೀ ಒಂದೇ ತಗಡ್ಯಾಗ, ಹಸಿನ ಮೈಯಾಗ ನಕ್ಕೋತ ಹೊಂಟಿನಿ ಎತ್ತಿನ ಚಕಡ್ಯಾಗ, ಹಸಿನ ಮೈಯಾಗ ನಕ್ಕೋತ ಹೊಂಟಿನಿ ಎತ್ತಿನ ಚಕಡ್ಯಾಗ, ಗಂಡದ ಗೆಳೆಯಗ ಇಟ್ಟ ತೋಗಿ ನೀ ಒಂದೇ ತಗಡ್ಯಾಗ, ಗಂಡದ ಗೆಳೆಯಗ ಇಟ್ಟ ತೋಗಿ ನೀ ಒಂದೇ ತಗಡ್ಯಾಗ.
ನೀ ಎತ್ತ ಬೇಡ ಎತ್ತ ಬೇಡ ಮ್ಯಾಕ, ನೀ ಎತ್ತಿದಾರ ಸುಮಾರೈತಿ ಲೋಕ. ನೀ ಎತ್ತ ಬೇಡ ಎತ್ತ ಬೇಡ ಮ್ಯಾಕ, ನೀ ಎತ್ತಿದಾರ ಸುಮಾರೈತಿ ಲೋಕ. ಒಡಿತನ ನಿನ್ನ ಪ್ಯಾಕ ಇಡತನ ಒಂದ ಲಾಕ, ಸಾಡಿ ತರತನ ಜೋಡಿ ಉಡಲಾಕ, ಹುಡುಗಿ ಉಡಲಾಕ.
ದೋಸ್ತ, ಹಂಗ ಮಾಡಬೇಡ, ನನಗೇನು ಗೊತ್ತಾಗುದಿಲ್ಲ. ನೀ ಏನ್ ಮಾಡಿದ್ರು ನನಗೇನು ಗೊತ್ತಾಗುದಿಲ್ಲ. ನಾನಲ್ಲೋ ಎಂಜಲ ಎಡಿಯ, ನಡಿ ಹೋಗದಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಡಿಯ, ತುಂಬಿದ ಯಾರ ಉಡಿಯ, ಹಿಡ್ದಂಗಾತ ಬೆಂಕಿ ಕಿಡಿಯ, ನಾ ಮದುವೆಯಾದ್ರ ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನ ಗೆಳೆಯ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತಾನ ಹೇಳ. ಏನಾರ ಹೇಳಿದ ಗೆಳತಿ ತಂಬಾಕ ನಾನಲ್ಲ ಮಳ್ಳ, ಮಂದ್ಯಾಗ ಹಿಡ್ದಿ ಗಂಡನ ಬಳ್ಳ. ಆದಂಗಾತ ನನ್ನ ಮನಸ್ಸ ಬಾಳ.
ಚಿನ್ನು ಬಿಡಲೆಂಗೋ ನಿನ್ನ ನಾನು, ನನ್ನ ಬಿಟ್ಟಂಗೋ ಇರತಿ ನೀನು. ಚಿನ್ನು ಬಿಡಲೆಂಗೋ ನಿನ್ನ ನಾನು, ನನ್ನ ಬಿಟ್ಟಂಗೋ ಇರತಿ ನೀನು. ಆಣೆ ಮಾಡಿದ್ದು ಮರ್ತಿದೇನೋ, ನಿನ್ನ ಮರಿಲಂಗೋ ಹೇಳೋ ನಾನು. ಆಣೆ ಮಾಡಿದ್ದು ಮರ್ತಿದೇನೋ, ನಿನ್ನ ಮರಿಲಂಗ ಹೇಳೋ ನಾನು.
ಹಿಡಿಬ್ಯಾಡ ಹಿಚಕಿ ಬರ್ತೈತಿ ನಾಚಿಕೆ, ಹಿಡಿಬ್ಯಾಡ ಹಿಚಕಿ ಬರ್ತ.
ಐತಿ ನಾಚಿಕೆ, ತೋರಿಸಿದರ ಗಂಜಿಗೆ ಹುಡುಗಿ ಆಡ್ತನ ಮಾಮುಜಿಗೆ, ತೋರಿಸಿದರ ಗಂಜಿಗೆ ಹುಡುಗಿ ಆಡ್ತನ ಮಾಮುಜಿಗೆ.
ಸಿಟ್ಟಾಗ ಬ್ಯಾಡ ನೀ, ಸಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ತುದಿಯಾಗೈತಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ. ನೀ ಪ್ರೀತಿ ಮಾಡಿ ಮಾಡತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ಗೆಳತಿ ದೂರಾದರೆ ನನಗೆ ಯಾರಾದರೆ, ಉಡಿಯಕ್ಕೆ ಹಾಕೊಂಡ ನೀ ಹೋದರ ನನ್ನ ಮನ್ನ ಕೊಟ್ಟ ಬಾರ, ನನ್ನ ಮನ್ನಿಗರ ಬಾರ.
ಏ ಪೋರ್ಗ ಥಾಂಬ್ರೆ ತುದ ಬೇಡ, ಮುಂದಿನ ಬೇಡ. ತಾಂಬ್ರೆ ತಾಂಬ.
ತಾಂಬಾ
ಏಯ್ ನಾ ಹಂಗ ಅಲ್ಲಲ್ರಿ.
ತಾಂಬಾ ತಾಂಬಾ ಅವು ಸಿಂದಗಿ ತಾಲೂಕದಾಗ ಅವ್ರಿ ತಾಂಬಾ ಚಿತ್ರೂಗಿ ಈ ಕಡೆ ಬರ್ತಾವ್ರಿ ಅವು.
ಏ ನಾ ಹಂಗ ಅಲ್ಲಲ್ರಿ ನಿಮಗ.
ಮತ್ತೆ ಹೆಂಗಂದಿರಿ?
ಥಾಂಬ ಅಂದ್ರ ಮರಾಠಿ ಒಳಗ ನಿಂದ್ರ ಅಂದಂಗ.
ತಾಮ್ ಮರಾಠಿ ಒಳಗ ತಾಂಬಾ ಅಂದ್ರ ನಿಂದ್ರ ಅಂದಂಗ, ದೇವ್ರ ಹೆಪ್ಪರಿಗೆ ಅಂದ್ರ ಕುಂದ್ರ ಅಂದಂಗ. ಏನ್ರಿ
ಅಲ್ಲ, ದೇವ್ರ ಹೆಸರಿಗೆ ಅಂದ್ರ ಮಕ್ಕಳು ಅಂದಂಗ.
ಏನ್ರಿ ನೀವು ಮಕ್ಕೋ ಇದು ಮಾಡು ಇಂತೆಲ್ಲ ಮಂದ್ಯಾಗ ನಾಚಿಕೆ ಬರಲ್ಲ.
ರೀ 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 ಸಾಹೇಬ್ರ, ನಾ ನಿಮಗ ಮಕ್ಕಳು ಅಂದ್ರ ಬಂದ ಮಕ್ಕಳು ಅಂತ ಹೇಳಿಲ್ರಿ ಅಪ್ಪ.
ಹಾ,
ನಾ ಏನೋ ಸುಮ್ನೆ ಮಾತಿಗಂತಾರಲ್ಲ ಹಂಗ ಹೇಳಿದ್ನೆ, ನೀವೇನ ಸೀರಿಯಸ್ ಆಗಿ ತಗೊಂಡ್ರಲ್ಲ.
ಅವು ಮರಾಠಿ ತಿಳಿಯಲ್ರಿ ನಮ್ಗ.
ಅಂದಂಗ ನಿಮಗ ಮರಾಠಿ ಲೇದು
ಲೇದ್ ಬರಲ್ರಿ, ಬರಲ್ಲ ಮರಾಠಿ ಬರಲ್ಲ.
ಬರಂಗಿಲ್ಲ ಮತ್ತೆ?
ನಾವೇನಿದ್ರು ಇಂಗ್ಲೀಷ, ಹಿಂದಿ, ತಮಿಳ, ತೆಲುಗು. ತೆಲುಗುದಾಗ ಮಾತಾಡ್ಲೇನ್ರಿ?
ಏ ತೆಲುಗು ಬರತ್ರ ನಿಮಗ?
ಹಾ,
ಹಂಗಾದ್ರ ಪೂಕ್ರಿ ತೆಲುಗುದಾಗ.
ಅಡಿಶೆ ರೂಪಾಯಿ ಕೊಟ್ಟು ಒಂದು ಹುಂಜ ಉಂಡದ, ಒಣಗಿ ಎಲ್ಲ ಹಾಳು ಮಂಡದ, ನಾಳೆಗೆ ಬೇಸರಿ ಹದರಿಗೆ ದೇವ್ರು ಉಂಡದ, ನೀವು ಎಲ್ಲ ಧಾರಣೆ ಗಂಡದ.
ಅಲ್ರಿ, ಇರಾಕ ಹಿಂಗ ಅದಿರಿ, ಎಷ್ಟು ಬಿರುಸಾದ್ರಿ ನಿಮ್ದು. ಏ ಭಾಷೆ ಭಾಷೆ ಎಷ್ಟು ಬಿರುಸಾದ್ರಿ ನಿಮ್ ಭಾಷೆ. ನೀವು ಮಾತಾಡಿ ನನಗೊಂದು ತಿಳಿಲಿಲ್ಲ.
ನಿಮ್ಗೆ ಇದು ತಿಳಿಲಿಲ್ಲನ್ರಿ?
ಇಲ್ರಿ.
ತಿಳಿಲಾರ ಚಲೋ ಆಗ್ಯದ ಬರ್ರಿ.
ಯಾಕ್ರಿ
ತಿಳಿದಿತ್ತಂದ್ರ ಮೆಟ್ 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 ಹೊಡಿತೀವಿ.
ಯಾಕ್ರಿ ಏನಾತ?
ಇಲ್ರಿ, ಅವು ಭಾಷೆನೇ ಅಟ್ಟ ಬಿರ್ಸಾವ ನಮ್ಮ.
ಏ ಹೋಗ್ಲಿ ಬಿಡ್ರಿ. ಅಂದಂಗ ಏನೋ ರಿಪೇರಿ ಮಾಡಾಕಂತ ಒದರ್ಕೊಂತ ಬಂದಿರಲ್ಲ, ಏನ್ ರಿಪೇರಿ ಮಾಡ
ಏ ಒಳ್ಳೆ ಮಾಡ್ತೀನಲ್ರಿ.
ಏನ್ರಿ?
ಇದು ರೀ
ಆ
ಮಿಕ್ಸರ್ ರಿಪೇರಿ, ಜಗ್ ರಿಪೇರಿ ಒಲಿ ಸಣ್ಣಗೆ ಹತ್ತಿತ್ತಂದ್ರ ಪೂರ್ತಿ ಮಾಡಿ ಕೊಡ್ತೀವ್ರಿ.
ಹೌದ
ನಿಮ್ ಮನಿ ತನಕ ಬಂದ ಗಾಡಿ ಯಾವುದೇ ಮೋಸ ಇಲ್ರಿ. ಬರ್ರಿ ನೋಡ್ರಿ, ಖಾತ್ರಿಯಿಂದ ಮಾಡ್ಕೊಂಡ್ ಹೋಗ್ರಿ. ಸೂಪರ್ ಸ್ಟಾರ್ ಬೇಕ್ರಿ ಸಿಂದಗಿ ಇವ್ರದು ಟೋಸ್ಟ ಖಾರಿ ಬಂದದ್ರಿ. ಬೇಕಾ ತೋರಿ, ಇಪ್ಪತ್ತು ರೂಪಾಯಿ ಪಾವು ಕಿಲೋ. ಈಗ ಬ್ಯಾಸಿಗೆದಿಂದಾಗ ಹುಡುಗರು ಮುಂಜಾನೆ ಅದು ಟ್ಯೂಷನ್ ಹೋಗ್ತಿರ್ತಾವ್ರಿ. ಮುಂಜಾನೆ ಅದು ಗಸಕ್ಕನೆ ನಾಷ್ಟ ಮಾಡೋದಾಗಲ್ಲ. ಒಂದು ಭಗವಾನ್ ಚಾ ಮಾಡಿ ಒಂದ್ ಎರಡು ಎರಡು ಟೋಸ್ಟ ಎರಡು ಎರಡು ಖಾರಿ ಕೊಟ್ರ ಮಧ್ಯಾಹ್ನ ಒಂದರ ತ ಒಂದರ ತನ ಹುಡುಗರು ಹೊಟ್ಟೆ ಜಪ್ಪನನ್ರಿ. ಯಾರೇ ಗಸಕ್ಕನಿ ಬೀಗರ್ ಬಂದ್ರ ತಿಳ್ಕೊರಿ, ಒಂದ್ ಚರಿಗೆ ಚಾ ಮಾಡಿ ಎರಡೆರಡು ಟೋಸ್ಟ ಎರಡೆರಡು ಖಾರಿ ಕೊಟ್ರಿ ಅಂದ್ರ ಬಂದ್ ಬೀಗರ್ ಕೇಳ್ತಿರ್ತಾರ್ರಿ, ಎಲ್ಲಿ ತಂದಿರ್ ಟೋಸ್ಟ, ಎಲ್ಲಿ ತಂದಿರ್ ಖಾರಿ, ಮಾನ್ಪಾನ ಆತದ್ರಿ. ಅದರ ಸಂಬಂಧ ತ್ರಿಬಲ್ ಎ ಕಂಪನಿ ಸಾಬಾನ ಕಂಪನಿ ಪ್ರಚಾರಕ್ಕಾಗಿ ನಿಮ್ ಮನೆ ತನಕ ಬಂದದ್ರಿ ಗಾಡಿ. ವಿಶ್ವಾಸ ಇರ್ಲಿಲ್ಲ ಅಂದ್ರೆ ಒಂದ್ ಕಲಿಯದ ಬಟ್ಟಿ ತೊಗೊಂಬರ್ರಿ, ಒಂದ್ ಬಕೆಟ್ ನೀರ್ ತೊಗೊಂಬರ್ರಿ, ಯಾವುದೇ ಮೋಸ ಇಲ್ರಿ. ಮಾರ್ಕೆಟ್ದಾಗ ಹೋದ್ರೆ ದೀಡ್ಸೆ ರೂಪಾಯಿ ಬೀಳ್ತದ್ರಿ. ಹತ್ತು ಸಾಬಾನ ಒಂದ್ ಚಿನ್ನ ವಾಷಿಂಗ್ ಪೌಡರ್ ಫ್ರೀ, ಗ್ಯಾಸ್ ರಿಪೇರಿ, ಒಲಿ ರಿಪೇರಿ ಇವೆಲ್ಲ ಮಾಡಿಕೊಡ್ತೇವೆ.
ಇವ್ ಯಾವ ಮಾರೋರ್ ನಮ್ಮ ಊರಾಗಿಲ್ಲ. ನಾಳೆ ಹೊತ್ತು ಹೊಂಟ್ರ ಡಿಕ್ಕಿ ಹಾಕೊಂಡ್ ಹೋಗ್ತೀನಿ ನಡಿ ನೀನು. ಚಲೋ ಮಾಡ್ತಿ ಅಂದ್ರೆ ಇವೆಲ್ಲ ಅನೌನ್ಸ್ಮೆಂಟ್ ನೀನೇ ಮಾಡಿ ಅಂದಂಗ ಆತು.
ಡಿಕ್ಕ ಡಿಕ್ಕ ಆಗಲ್ರಿ, ನೀವು ಸಂಗಾಟಿದ್ರ ಹಿಂದಕ್ಕೆ ಹಗ್ಗ ಕಟ್ಟಿ ಎಳ್ಕೊತ ಹೋದ್ರು ಬರೋರಿ ನೀವು.
ಪೂರ್ತಿ ಹೊರಗೆಟ್ಟಿ ನಿಂತಿ ಅಂದಂಗ ಆತು ನೀ.
ಹಾ
ಏ ನಮ್ಮ ಹಂತ್ಯಾಕ ಅವು ಯಾವ ಇಲ್ರಿ. ಇರೋದ ಒಂದು ಕರ್ರ ಸ್ಟೋ ಐತ್ರಿ, ಅದನ್ನು ಹತ್ತಿ ಉರುವಲ್ದಿರ್ ತೆಳಗ.
ಹಾ ತೋರಿ ಟೋಲ ರಿಪೇರಿ ಮಾಡ್ತೇವಲ್ರಿ.
ಅದು ತೆಳಗ ಹತ್ತಿ ಉರಿವಲ್ದು.
ಏ ಉರಿದಿಲ್ಲ ಅಂದ್ರೆ ಅದಕ್ಕೇನ್ ಆಗಿರ್ಲಲ್ರಿ.
ಹಾ
ಅದ್ರದ್ದು ಬರೇ ಒಂದು ಬರ್ನಲ್ದ ಒಂದು ಒಂದು ಪಿನ್ ಹೋಗಿರ್ತದ್ರಿ, ಅದು ಹಾಕಿ ಕೊಡ್ತೀನಿ ತಗೊಡ್ರಲ್ಲ.
ಹೌದಾ? ಏನ್ ಹಾಕ್ಕೊಡ್ತೀರ? ನಾನು ಚುಚ್ಚು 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 ತಳದ ಒಳಗ ಹೋಗ್ಬಿಟ್ಟೈತೆ, ಹೊರಗೆ ಬರೋಲ್ಲ ಪಿನ್ನ.
ಅದಕ್ಕೆ ರಿಪೇರಿ ಮಾಡೋರು ಇದ್ದೇವ್ ನಾವು.
ಏ ಇಲ್ರಿ, ಗ್ಯಾ ನೀವು ಸ್ಟೋರ್ ತಂದು ಬಂದು ಇಲ್ಲಿ ಕೊಡೋನಾಗತ್ತಿಲ್ಲ. ಅದೇ ನಾ ಇಲ್ಲಿ ಹೊತ್ಕೊಂಡು ಬಗಲಾಗ ಹಿಡ್ಕೊಂಡು ತಿರ್ಗಾಡ್ತೀನಿ.
ಆಯ್
ಮನ್ಯಾಗ ಐತೆ ಕೆಸಬಾಯಿ.
ಮನ್ಯಾಗಿದ್ರು ಮಾಡ್ತೀನಿ ರಿಪೇರಿ.
ಏನು
ನೀವ್ ಹೆಂಗ್ಯಾಕ ಮಾಡ್ಲಾಕತ್ತೀರಿ ರೇಷನಿಗದ ಪಾಳಿ ಹಚ್ದಾರಂಗ?
ನನಗ
ಇಲ್ರಿ, ಮನ್ಯಾಗ ಇದ್ರು ಅದಕ್ಕೆ ಏನೋ ಆಗಿರ್ಲಲ್ರಿ.
ಹೌದ್ರಿ.
ಒಂದು ಬರ್ನಾಲ್ದ ಒಂದು ಪಿನ್ನ, ನಾವೊಂದು ಪಿನ್ ಹೋತದ, ಒಂದು ಪಿನ್ ಕೊಡ್ತ ನಿಮ್ಗ.
ಏನ್ ಸಲ ಹೋಗುತ್ತೆ ಪಿನ್ ಅದು? ಹ್ಮ್ ಹ್ಮ್
ಈ ಪಿನ್ ಒಯ್ದು ಬರ್ನಾಲ್, ಹಾ ಹಾ ಇದೇ ತಂತಿ ನಿಮ್ ಬರ್ನಾಲ್ ತೋತನಾಗ ಚುಚ್ಚಾದು ತೆಗ್ಯಾದು, ಚುಚ್ಚಾದು ತೆಗ್ಯಾದು.
ಪಿನ್ ಅಲ್ಲ ಅದು, ತಂತಿ ಐತಿ. ಹ್ಮ್
ಹಾ ರೀ, ಹ್ಯಾಂಗ ಬರ್ತದ ನೋಡ್ರಿ.
ದೋಸ್ತ ತುಚ್ಚದು ತೆಗ್ಲಿಕ್ಕೆ ಟೈಮ್ ಇಲ್ಲ, ನೀನೇ ಬಾ ಕೊಡ್ತೀನಿ, ತುತ್ತು ತೆಗಿ, ಯಾವಾಗ ಬೇಕಾಗ ತುತ್ತು ತೆಗಿ. ಆದ್ರ ನನಗೆ ಟೈಮ್ ಇಲ್ಲ ತುತ್ತಾಟು.
ನಾವು ಬಂದ ಅಂದ್ರ ಅದು ಮಕ್ಕಳು ಹಿಡ್ತಾರ ಟೈಮ್.
ಬೇಕಾದಟ್ಟು ಬೆಳತಾನ ಹಿಡಿಲಕ ಅದ್ರಿಲ್ರಿ. ನೀವ್ ಎಷ್ಟೆಲ್ಲ ಹೇಳಾಕತ್ತಿರಲ್ಲ, ನೀವು ರಿಪೇರಿ ಮಾಡಿ ಹೋದ ಬಳಕ ಮತ್ತೆ ಬಂದ ಬಿತ್ತಂದ್ರ ನಾ ನಿಮ್ಗೆ ಬಾಲ ಹಿಡ್ಕೊಂಡ್ ಬರ್ತೇನೆ.
ಹೇ ಮತ್ ಹಾಗೇನು ಬಂದ್ ಬಂದ್ ಬೀಳಲ್ರಿ ನಾವು ರಿಪೇರಿ ಮಾಡಿದೇವ ಅಂದ್ರ. ಈ ಪಿನ್ನೆ ಕೊಟ್ಟಿರ್ತೀನಲ್ರಿ ಪಿನ್ನ, ಇದಕ್ಕ ಸಂಜೆ ಮಾಡಿ ಒಂದ್ ಎರಡ್ ಮೂರ್ ಸಲ ಚುಚ್ಚದ್ರಿ. ಮತ್ತ ನಸಿಕಿನ ಮಾರಿಗೆ ನಾಲ್ಕೈದರ ಎಳಿ ಒಂದ್ ಚುಚ್ಚಾದು ತೆಗ್ಯಾದ, ಹಂಗೆ ಎರಡ್ ದಿನಕ್ಕ ಮೂರ್ ದಿನಕ್ಕ ಮಾಡ್ತ ಬರ್ರಿ. ಹ್ಯಾಂಗ ನಡೀತದ ನೋಡ್ರಿ.
ಬೋತ ನಸ್ಕಿನ ಮಾರಿಗಾಗ್ಲಿ ತುತ್ತುದ್ರು ಅಟ್ಟೆ, ರಾತ್ರಿ ಬೆಳತನ ತುದ್ರು ಅಟ್ಟೆ. ಅಲ್ಲ ಅದು ಹೋಗ್ಲಿ ಬಿಡ್ರಿ. ಅನ್ನಂಗ ರೊಕ್ಕ ಎಡ್ ತಗೋತೀರಿ ರಿಪೇರಿ ಮಾಡಕ್?
ಎದಕ್ ರೊಕ್ಕ ರೀ?
ರಿಪೇರಿ ಮಾಡಕ್ರಿ ತುತ್ತಲಕ್ರಿ.
ಏ ನೋಡ್ರಿ ಅವ ತಮ್ಗಳ ನಿಮ್ಮ ನಿಮ್ಮಂತವ್ರಿಗೆ ರೊಕ್ಕ ರೊಕ್ಕ ತೋತಾರ್ರಿ.
ಅಂದ್ರೆ ನಮ್ಮಂತರಿಗೆ ರೊಕ್ಕ ತಗೊಳಾರ್ದೆ ಅದು ಬೇಡ್ಕೊಂಡ್ ತಿನ್ನೋರು ಜೋಳ ಗೋಧಿ ತಗೋತಿರಲ್ಲ, ಅದು ತಗೋತೀರಿ?
ಏ ಜ್ವಾಳ ಗೋಧಿ ಹೆಂಗ್ ತೋತಾರ್ರಿ?
ಮತ್ ಏನ್ ತಗೋತೀರಿ?
ನಿಮ್ಮಂತವ್ರಿಗೆ ರೊಕ್ಕ ಹೆಂಗ್ ತೋತಾರ? ಶನಿವಾರ ಬರ್ರಿ ನೀವು. ಜರಾ ಶನಿ ಬಂದ್ ಜಳ ಬಡ್ಸದ್ರ ಮತ್ತ ಆರು ತಿಂಗಳು ಜಾಗ್ತದ ನಮ್ಗೆ.
ಅಲ್ಲ ಈಗ ಪ್ಯಾಂಟ್ ಸಡ್ಲಾಗೈತಿ, ನಾ ಬಂದ ಅದು ಕಳ್ದ ಹೋಗಿರ್ತದ.
ನೀವು ಸಂತಾನ ಹೇಳಕ್ ಹೋಗ್ಬ್ಯಾಡ್ರಿ. ನನ್ನ ಮೈಯಾಗ ಸನ್ಕಿಲಿ ಬರಿಸಿ ತೆಗದ್ರೂ ಪೋಕಿಲ ಕಂಡು ಹೊಂಡಲ್ಲ. ಎಟ್ ಹಾರ್ಯಾಡವನೇ ನಾ ಯಾವ ಎಟ್ ಅದೇ ನಂದು.
ಹೌದಾ?
ಹಾ
ಅದು ಬಿಡ್ರಿ, ರೊಕ್ಕ ಯಾರು ತಗೋತೀರಿ ಹೇಳ್ರಿ?
ರೊಕ್ಕ ಯಾವ ಮಾಡ್ತೀರಿ?
ಹಾ ಬ್ಯಾಡ್ರೆ.
ನಿಮ್ಗ ನೋಡ
ಹೌದಾ
ನಿಮಗ ನೋಡೋಣ. ಏನು ನಿನ್ನ ಗಲ್ಲ ಚಂದೂನ ಅಂಗಡ್ಯಾನ ಬೆಲ್ಲ, ಏನು ನಿನ್ನ ಹಲ್ಲ ಸಿಂಪಿಗ್ಯಾನ ಹೊಲ್ಲ, ಏನು ನಿನ್ನ ತುಟಿ ಬಿಜಾಪುರ ಸಿಟಿ, ಏನು ನಿನ್ನ ಮೂಗ ಸಾಲಿ ಪಾರ್ಗಳ ಬ್ಯಾಗ.
ಹೌದಾ ಹೌದಾ ಹೌದಾ? ಹ್ಮ್
ನಿಮಗ ನೋಡನ್ರಿ ಒಂದು ನಮೂನೆ ಅಲ
ನಮಗೆ ನೋಡನ್ರಿ, ನಮಗ ನೋಡೋಣ. ಒಂದ್ ನಮೂನೆ ಹೆಂಗ ಆಗತೈತ್ರಿ?
ಒಂದ್ ನಮೂನೆ ಅಲಗತ್ತದ್ರಿ.
ಒಂದ್ ನಮೂನೆ ಈ ಕಡೆ ಸ್ವಲ್ಪ ತಿರುಗಿ ನಿಂದಿರ್ತೀರಿ. ಒಂದ್ ನಮೂನೆ ಖರೆ ಖರೆ ಬಿದ್ದದಿ, ಅದ್ ನಾಟಕ ಅಂತ ತಿಳ್ಕೊರಿ. ಒಂದ್ ನಮೂನೆ ಈಗ ಮೆಣಸಿನ್ಕಾಯಿ ಇಟ್ಟಂಗ ಆಗತೈತ್ರಿ.
ಈಗ್ರಿ ಹೆಂಡಿ ಮುಟ್ಟಿನ ಒಂದ್ ಮುಟ್ಟಿ ಹೇಳ್ತಿದ್ದಂಗ ಅಲಗತ್ತದ್ರಿ.
ಹೌದಾ? ಅನ್ನಂಗ ನೀವು ಅದನ್ನ ಹೇಳಿ ತಿನ್ಕೊಂಡ್ ನಿಂದ್ರಿ, ನಾ ಹೋಗ್ತೀನಿ.
ನಿಮ್ ಕಾಲ್ ಬೀಳ್ತೀನಿ, ಏನಾರ ಮಾಡಿ ನಾನು ಲವ್ ಮಾಡಿ, ಏ ಏನಾರ ಮಾಡಿ ಲವ್ ಮಾಡ್ರಿ, ಏನಾರ ಮಾಡಿ ಮಾವ, ಏನು ಕಟ್ಬಿಟ್ಟು ಮಾಡ್ರಿ.
ಅಲ್ರಿ, ನೀವಿಷ್ಟು ಕಾಲು ಬೀಳ್ತೀನಿ ಅಂದ್ಮೇಲೆ ಅದು ನನ್ನ ಪುಣ್ಯ ಅಲ್ಲ. ನಾ ಒಂದ್ಸಲ ವಿಚಾರ ಮಾಡ್ತೀನಿ, ನಮ್ಮ ಮನ್ಯಾಗ ಹಿರಿಯರ ಅದಾರ ಕೇಳ್ತೀನಿ ಅಂತ. ಹಂಗಾದ್ರ ಮಳಿ ಬರಾಕ್ತೈತಿ, ಹುರುಪನಾಗ ಹೊಳಿ ಐತ.